ಹಲೋ, ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ Karnataka. ಇವತ್ತಿನ ಈ ವಿಡಿಯೋದಲ್ಲಿ ಮೈಕ್ರೋಫೈನಾನ್ಸ್ ಎಲ್ಲಿ ಹೋದರೂ ಅದೇ ನ್ಯೂಸು. ಟಿ ವಿಲಿ ನೋಡಿ, ಮೊಬೈಲಲ್ಲಿ ನೋಡಿ, ಎಲ್ಲೇ ನೋಡಿ, ಯಾವುದೇ ಪೇಜ್ಗಳು ನೋಡಲಿ, ಇಲ್ಲಿ ಇಂತಿಷ್ಟು ಜನ ಸುಸೈಡ್ ಮಾಡ್ಕೊಂಡ್ರು, ಅಲ್ಲಿ ಇಂತಿಷ್ಟು ಜನ ಸುಸೈಡ್ ಮಾಡ್ಕೊಂಡ್ರು, ಇಲ್ಲಿ ಹೋಗಿ ಮನೇನ ಜಪ್ತಿ ಮಾಡಿದ್ರು, ಅದು ಇದು ನ್ಯೂಸ್ ಬರ್ತಾ ಇದೆ. ಸೊ ಅದು ಯಾಕೆ ಸುಸೈಡ್ ಮಾಡ್ಕೊಳ್ತಾರೋ ಕೇಳೋದಕ್ಕೆ ತುಂಬ ಕಷ್ಟ ಆಗ್ತದೆ, ನೋಡೋದಿರಲಿ ಕೇಳೋದಕ್ಕೆ ತುಂಬ ಕಷ್ಟ ಆಗ್ತದೆ. ಯಾಕೆ ಜನ ಅಲ್ಲಿ ಹೋಗಿ ಈಸಿಯಾಗಿ ಸಿಗುತ್ತೆ ಅಂದ್ಬಿಟ್ಟು ಅಲ್ಲೇ ಹೋಗಿ ಲೋನ್ ತೊಗೊಂಡು ಆ ಹೈಯೆಸ್ಟ್ ಬಡ್ಡಿನ ಅಲ್ಲಿ ಪೇ ಮಾಡಿ, ಜೊತೆಗೆ ಊರಲ್ಲೂ ಮರ್ಯಾದೆ ಕಳ್ಕೊಂಡು ಯಾಕೆ ಆ ಥರ ಜನ ಅಂತಲ್ಲೇ ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಸೊ ಈ ಮೈಕ್ರೋಫೈನಾನ್ಸ್ ಅಂದರೆ ಏನು? ಸೊ ನಾರ್ಮಲ್ ಬ್ಯಾಂಕಿಂಗು ಮೈಕ್ರೋ ಫೈನಾನ್ಸ್ಗೆ ಇರೋ ಡಿಫ್ರೆನ್ಸ್ ಏನು? ಸೊ ಮೈಕ್ರೋ ಫೈನಾನ್ಸಲ್ಲಿ ನಾರ್ಮಲಿ ಯಾವ ಉದ್ದೇಶಕ್ಕೆ ಮೈಕ್ರೋಫೈನಾನ್ಸ್ ಓಪನ್ ಆಯಿತು, ಬಟ್ ಮೈಕ್ರೋಫೈನಾನ್ಸ್ ಯಾವ್ದ್ಯಾವ್ದು ಇದೆ, ಸೊ ಅದೇ ನಾರ್ಮಲ್ ಬ್ಯಾಂಕಿಂಗ್ ವ್ಯವಸ್ಥೆ ಯಾವ ಥರ ಇರುತ್ತೆ, ಸೊ ಇವೆಲ್ಲ ಡಿಫ್ರೆನ್ಸ್ ನನಗೆ ಗೊತ್ತಿರುವಷ್ಟು ಸಿಂಪಲ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ Kashyap Vlogs Kannada ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಒಂದಷ್ಟು ಈ ವಿಡಿಯೋಗಳನ್ನ ನನ್ನ ಕಂಟೆಂಟ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನಿಮ್ಮ ಫ್ರೆಂಡ್ ಸರ್ಕಲ್ ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ, ಸೊ ಮೈಕ್ರೋಫೈನಾನ್ಸ್ ಮತ್ತು ಸಾಮಾನ್ಯ ಬ್ಯಾಂಕಿಂಗ್ ನಡುವಿನ ಭೇದಗಳು ಅಂದರೆ difference between micro finance and normal banking. So ಏನಂತ ನೋಡೋಣ. ಅರ್ಥ, ಒಂದು ಮೀನಿಂಗ್ ಅಂದರೆ ಏನಂತ. ಮೈಕ್ರೋಫೈನಾನ್ಸ್ ಕಡಿಮೆ ಆದಾಯದ ಜನರಿಗೆ ಮತ್ತು ಸಣ್ಣ ಉದ್ಯಮಗಳಿಗೆ ಉಳಿತಾಯ ಮತ್ತು ಇತರ ಹಣಕಾಸು ಸೇವೆಗಳನ್ನು ಒದಗಿಸುವ ವ್ಯವಸ್ಥೆಗೆ ಓಪನ್ ಆಗಿರುವಂಥದ್ದು. ಒಂದು ಸಣ್ಣ ಆದಾಯ ಇರುವಂಥವ್ರಿಗೆ, ಅಂದರೆ ಹಳ್ಳಿಯಲ್ಲಿ ಅಥವಾ ಒಂದು ಪೇಟೆಯಲ್ಲಿ ಸಣ್ಣ ಪುಟ್ಟ ಇನ್ಕಮ್ ಇರೋರಿಗೆ ಈಸಿಯಾಗಿ ಲೋನ್ಗಳು ಸಿಗಲಿ, ಸಾಲ ಸೌಲಭ್ಯ ಸಿಗಲಿ ಅನ್ನೋ ಇದಕ್ಕೆ ಓಪನ್ ಆಗಿರುವಂಥದ್ದು. ಬಟ್ ನಾರ್ಮಲ್ ಬ್ಯಾಂಕಿಂಗಲ್ಲೂ ನಿಮಗೆ ಸಾಲ ಸಿಗುತ್ತೆ, ಬಟ್ ಗೌರ್ಮೆಂಟ್ ಸ್ಪಾನ್ಸರ್ಶಿಪ್ಪಿಂದ ನಿಮಗೆ ಈ ಏನು ಹೇಳ್ತಾರಲ್ಲ, ವಿಶ್ವಕರ್ಮದ ಲೋನ್ ಆಗಿರ್ಬೋದು, ಬೀದಿ ವ್ಯಾಪಾರಿಗಳದ್ದಾಗಿರ್ಬೋದು, ಅಲ್ಲೂ ಐದು ಸಾವಿರ ಹತ್ತು ಸಾವಿರ ನಿಮ್ಗೆ ಐವತ್ತು ಸಾವಿರದ ಲೋನ್ಗಳು ಅಲ್ಲೂ ಸಿಗುತ್ತೆ, ಸಿಗಲ್ಲ ಅಂತಿಲ್ಲ. ಬ ಬಟ್ ಮೈಕ್ರೋಫೈನಾನ್ಸ್ ಉದ್ದೇಶನೇ ಅದಾಗಿರುತ್ತೆ. ಓಕೆ, ಅಂದರೆ ಸಣ್ಣ ಪುಟ್ಟ ಲೋನ್ಗಳು, ಈ ಗೌರ್ಮೆಂಟ್ ಸ್ಕೀಮ್ ಬಿಟ್ಟು ಸಣ್ಣ ಪುಟ್ಟ ಫೈನಾನ್ಸ್ ವಿತ್ ಹೈಯರ್ ಇಂಟ್ರೆಸ್ಟಲ್ಲಿ ಕೊಡುವಂಥದ್ದು. ಸೊ ಅದಕ್ಕೋಸ್ಕರ ಓಪನ್ ಆಗಿರುವಂಥದ್ದು. ಮೈಕ್ರೋ ಫೈನಾನ್ಸ್ಗಳು ಯಾವ್ದಾವ್ದಿದೆ? ನೀವು ಬಂಧನ್ ಬ್ಯಾಂಕ್ ಕೇಳಿರ್ತೀರಾ, ಅಥವಾ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಕೇಳಿರ್ತೀರಾ, S K S micro finance ಕೇಳಿರ್ತೀರಾ, ಜನಲಕ್ಷ್ಮಿ finance bank ಕೇಳಿರ್ತೀರಾ, A U small finance bank ಕೇಳಿರ್ತೀರಾ. ಈ ಥರ ಸುಮಾರು ಇದ್ದಾವೆ. ಸೊ ಇವೆಲ್ಲದ್ರ ಮುಂದೆ ಬಜಾಜ್ ಫೈನಾನ್ಸು ಕೂಡ ಆ ಕಡೆನೂ ಅಲ್ಲ ಈ ಕಡೆನೂ ಇದೆ, ಮಧ್ಯದಲ್ಲಿದೆ, ಅದು ಥರ್ಡ್ ಜನ್ರೇಷನ್ ಬರುತ್ತೆ. ಸೊ ಅದೇ ಥರ ನಾರ್ಮಲ್ ಬ್ಯಾಂಕಿಂಗ್ ಅಂತ ಬಂದರೆ ನಿಮಗೆ ಎಸ್ ಬಿ ಐ ಆಗಿರ್ಬೋದು, Karnataka ಬ್ಯಾಂಕ್ ಆಗಿರ್ಬೋದು, ಎಸ್ ಬಿ ಐ ಆಗಿರ್ಬೋದು, ಪಿ ಎನ್ ಬಿ ಆಗಿರ್ಬೋದು, H D F C bank ಇರ್ಬೋದು, I C C bank, bank of Baroda, ಇವೆಲ್ಲ ದೊಡ್ಡ ದೊಡ್ಡ ಬ್ಯಾಂಕ್ಗಳು, ಕೆನರಾ ಬ್ಯಾಂಕ್, ಇವೆಲ್ಲ ನಾರ್ಮಲ್ ಬ್ಯಾಂಕಿಂಗ್ ವ್ಯವಸ್ಥೆ. ಓಕೆ, ಬಟ್ ಮೈಕ್ರೋಫೈನಾನ್ಸ್ ಯಾಕೆ ಓಪನ್ ಆಯಿತು? ಮೈಕ್ರೋಫೈನಾನ್ಸ್ ಗುರಿ ಏನು? ಬಡವರಿಗೆ ಆರ್ಥಿಕ ಸ್ವಾವಲಂಬನೆ, ಸಣ್ಣ ಪುಟ್ಟ ಬಡವರಿಗೆ ಪೇಟೆಲಾಗಲಿ ಹಳ್ಳಿಲಾಗಲಿ ಅವರಿಗೆ ಆರ್ಥಿಕ ಸ್ವಾವಲಂಬನೆ ಕೊಡೋ ಉದ್ದೇಶ. ಸೊ ನಾ ಇವೆಲ್ಲ ಜನರಲ್ ಬ್ಯಾಂಕಿಂಗ್ ವ್ಯವಸ್ಥೆ ಇರೋದೇ ಅದಕ್ಕೆ. ಓಕೆ, ಹಾಗಂತೇಳಿ ಏನು ಬಡ್ಡಿ ಏನು ಕಡಿಮೆ ಕೊಡ್ತಾರ? ಕೊಡಲ್ಲ. ಓಕೆ, ಗುರಿ ಇರೋದು ಅದಕ್ಕೆ. ಸಾಲದ ಮೊತ್ತ, ಮೈಕ್ರೋಫೈನಾನ್ಸ್ ತುಂಬ ಚಿಕ್ಕದ ಮೊತ್ತ ಸಾಲಗಳನ್ನ ಕೊಡ್ತಾರೆ ಅಂದರೆ ಮೈಕ್ರೋ ಫೈನಾನ್ಸಲ್ಲಿ. ಬಟ್ ಇದರಲ್ಲೂ ಕೊಡ್ತಾರೆ, ಬಟ್ ಕಂಪೇರ್ ಟು ಇದರಲ್ಲಿ ಮೈಕ್ರೋಫೈನಾನ್ಸ್ ಸಣ್ಣ ಸಣ್ಣ ಸಾಲಗಳನ್ನ ಕೊಡೋದಕ್ಕಂತಾನೆ ಓಪನ್ ಆಗಿರುವಂಥದ್ದು. ಒಂದು ಹತ್ತು ಸಾವಿರ, ಒಂದು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಹಿಂಗೆ ಉದ್ದೇಶ ಇಟ್ಕೊಂಡು ಮೈಕ್ರೋಫೈನಾನ್ಸ್ ಓಪನ್ ಆಗಿರುವಂಥದ್ದು. ಸಾಮಾನ್ಯ ಬ್ಯಾಂಕಿಂಗಲ್ಲಿ ದೊಡ್ಡ ಸಾಲ ಐವತ್ತು ಲಕ್ಷ, ಐವತ್ತು ಕೋಟಿ ಈ ಥರದ್ದೆಲ್ಲ, ಹತ್ತು ಲಕ್ಷ ಸಣ್ಣ ಪುಟ್ಟದ ಲೋನು ಕೊಡ್ತಾರೆ, ಪರ್ಸ್ನಲ್ ಲೋನ್ಗಳು ಕೊಡ್ತಾರೆ. ಓಕೆ, ಕೊಡಲ್ಲ ಅಂತಿಲ್ಲ. ಬಟ್ ಮೈಕ್ರೋಫೈನಾನ್ಸ್ ಓಪನ್ ಆಗಿರೋದು ಇದೇ ಉದ್ದೇಶಕ್ಕೆ. ಭದ್ರತೆ, ಮೈಕ್ರೋ ಫೈನಾನ್ಸಲ್ಲಿ ನಾರ್ಮಲಿ ಸಮೂಹ ವ್ಯವಸ್ಥೆ ಇರುತ್ತೆ, ಅಂದರೆ ಗ್ಯಾರಂಟಿ ಏನು ಇರಲ್ಲ ಅಂತ ಇರುತ್ತೆ. ಬಟ್ ನಾರ್ಮಲಿ ಗ್ಯಾರಂಟಿ ಇಲ್ಲದೆ ಯಾರೂ ಕೊಡಲ್ಲ. ಓಪನ್ ಆಗಿರೋ ಉದ್ದೇಶ ಆರ್ ಬಿ I ಗೈಡ್ಲೈನ್ಸಿಂದ ಕ ಏನು ಭಾರತ ಸರ್ಕಾರದ ಕಡೆಯಿಂದ ಆಗಿರುವಂಥದ್ದು, ಭದ್ರತೆ ಇಲ್ಲದೆ ಕೊಡಬೇಕು ಅಂತೇಳಿ. ಬಟ್ ಏನಾಗುತ್ತೆ, ಇವರು ಭದ್ರತೆ ಇಲ್ಲದೆ ನಿಮಗೆ ಮನೆ ಬಾಂಡು ಅಥವಾ ಮನೆದು ಹಕ್ಕುಪತ್ರಗಳು ಇಲ್ಲ ಪಾಣಿಗಳು ಇಲ್ಲದೆ ಕೊಡಲ್ಲ. ಇಲ್ಲ ಅಂದರೆ ಸಮೂಹ ವ್ಯವಸ್ಥೆ ಬೇರೆ ಯಾರೋ ನೀವು ಪೇಮೆಂಟ್ ಮಾಡಿಲ್ಲ ಅಂದರೆ ಗ್ಯಾರಂಟಿ ವ್ಯವಸ್ಥೆ ಅಥವಾ ಸಮೂಹ ವ್ಯವಸ್ಥೆ ಅಂತ ಇರುತ್ತೆ, ಅದ್ರ ಮುಖಾಂತರ. ಸಾಮಾನ್ಯ ಬ್ಯಾಂಕಿಂಗ್ ಎಲ್ಲ ನೀವೇನಾದ್ರು ಭದ್ರತೆ ಕೊಲೆಟ್ರಲ್ ಕೊಡಲೇಬೇಕಾಗತ್ತೆ, ಏನು ಹೇಳಿ ಮಾರ್ಟ್ಗೇಜ್ ಮಾಡಲೇಬೇಕಾಗತ್ತೆ. ನಿಮ್ಮೊಂದು ಹೌಸಿಂಗ್ ಲೋನ್ ಅಂದರೆ ನಿಮ್ಮ ಮನೆಯನ್ನು ಮನೆ ಪತ್ರನ ಕೊಡಲೇಬೇಕಾಗತ್ತೆ, ಈ ಥರದ್ದೆಲ್ಲ ಇದೆ. ಸೊ ನಾರ್ಮಲಿ ಪರ್ಸ್ನಲ್ ಲೋನಿಗೆಲ್ಲ ಇರಲ್ಲ, ನೀವು salary slip three month payment ಇವೆಲ್ಲ ಕೊಡಲೇಬೇಕಾಗತ್ತೆ. ನೆಕ್ಸ್ಟ್ ಮರುಪಾವತಿ. ಮೈಕ್ರೋ ಫೈನಾನ್ಸಲ್ಲಿ ಏನಾಗುತ್ತೆ, ವೀಕ್ಲಿ ಪೇಮೆಂಟ್ಸ್ ಇರುತ್ತೆ ನಿಮಗೆ. ನಿಮ್ಗೆ ಯಾವುದೋ ಧರ್ಮಸ್ಥಳ ಸಂಘ ಅಥವಾ ಈ ಥರದ್ದು ನೀವು ಕೇಳಿರ್ತೀರ, ಇದರಲ್ಲಿ ವೀಕ್ಲಿ ಪೇಮೆಂಟ್ಸ್ ಇರುತ್ತೆ, ವಿತ್ ತಿಂಗಳಿಗೆ ಜೊತೆಗೆ ನಾರ್ ತಿಂಗಳು ಪೇಮೆಂಟು ಇರುತ್ತೆ. ಬಟ್ ಏನಾಗುತ್ತೆ ನಿಮಗೆ ಮ ಈ ವೀಕ್ಲಿ ಪೇಮೆಂಟನ್ನು ಇಂಟು ಫೋರ್ ಅಂದರೆ ನಾಲ್ಕು ವೀಕ್ ಮಲ್ಟಿಪ್ಲೈ ಮಾಡಿದಾಗ ಅಂದರೆ ಗುಣಿಸಿದಾಗ ನಿಮಗೆ ನಾರ್ಮಲಿ ತುಂಬ ಹೈಯರ್ ಏನು ಹೇಳಿ ವಸೂಲಿ ಮಾಡ್ತಾ ಇರ್ತಾರೆ ಮೈಕ್ರೋ ಫೈನಾನ್ಸಲ್ಲಿ. ಅದೇ ಸಾಮಾನ್ಯ ಬ್ಯಾಂಕಲ್ಲಿ ನಿಮಗೆ ಇ ಎಮ್ ಐ ಫೆಸಿಲಿಟಿ ಇರುತ್ತೆ. ಆ ಮಂತ್ ಸ್ಟಾರ್ಟಿಂಗು ನೀವು ಯಾವ ಡೇಟ್ ಕೊಟ್ಟಿರ್ತಾರೋ ಅದಕ್ಕೆ ಆಟೋಮೆಟಿಕ್ ಅಕೌಂಟಿಂದ ಡೆಬಿಟ್ ಆಗುತ್ತೆ, ಇಲ್ಲಾಂದರೆ ನೀವು ಕಟ್ಬೋದು. ಸೊ ಈ ಥರದೊಂದು ಸ್ಟ್ಯಾಂಡರ್ಡ್ ಸಿಸ್ಟಮ್ ಸಾಮಾನ್ಯ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಇರುತ್ತೆ. ಅದೇ ಇಂಟ್ರೆಸ್ಟ್ ರೇಟ್ ಬಂದರೆ ಮೈಕ್ರೋ ಫೈನಾನ್ಸಲ್ಲಿ ನೋಡಿ ಹೈಯೆಸ್ಟ್ ಇಂಟ್ರೆಸ್ಟ್ ರೇಟ್ ಟೆನ್ನಿಂದ ತರ್ಟಿ ಪರ್ಸೆಂಟ್ ತನಕ ಇರುತ್ತೆ. ಕೆಲವೊಂದು ಕಡೆ ಅಂತೂ ನಿಮ್ಗೆ ಇನ್ನೂ ಜಾಸ್ತಿನೇ ಇರುತ್ತೆ. ಸೊ ಅದೇ ಸಾಮಾನ್ಯ ಬ್ಯಾಂಕಿಂಗಲ್ಲಿ ಮ್ಯಾಕ್ಸ್ ಅಂದರೆ ಫಿಫ್ಟೀನ್ ಪರ್ಸೆಂಟ್, ಪರ್ಸ್ನಲ್ ಲೋನಿಗೆಲ್ಲ ಫೋರ್ಟೀನ್ ಫಿಫ್ಟೀನ್ ಪರ್ಸೆಂಟ್ ತನಕ ಕೊಡ್ತಾರೆ. ಓಕೆ, ಅದೇ ಮೈಕ್ರೋ ಫೈನಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ. ಸೊ ನಿಮಗೆ ಬಡ್ಡಿ ಕಟ್ಟಿಯೇ ಸಾಕಾಗುತ್ತೆ, ಅಷ್ಟೊಂದು ಬಡ್ಡಿ ದರ ಇರುತ್ತೆ. ಲಾಭದ ಉದ್ದೇಶ ಮೈಕ್ರೋ ಫೈನಾನ್ಸು ಬಡವರ ಅಭಿವೃದ್ಧಿ ಸ ಮತ್ತು ಸ್ಮಾಲ್ ಪ್ರಾಫಿಟ್ ಅಂತ ಆ ಇದರಲ್ಲಿ ನಿಮಗೆ ಓಪನ್ ಆಗಿರುವಂಥದ್ದು. ಎಕ್ಸಾಂಪಲ್ ಸ್ಟಾಕ್ ಮಾರ್ಕೆಟಲ್ಲಿ ಎ you finance ಇದೆ, ಬಂಧನ್ ಬ್ಯಾಂಕು ಇದೆ. ಸೊ ಅವು ಒಳ್ಳೊಳ್ಳೆ ರಿಸಲ್ಟನ್ನು ಎವ್ರಿ ಕ್ವಾರ್ಟರ್ ಅನೌನ್ಸ್ ಮಾಡ್ತಾನೇ ಇದೆ. ಸೊ ಹಾಗಾಗಿ ನಿಮಗೆ ಸ್ಮಾಲ್ ಪ್ರಾಫಿಟ್ ಅಂತಲ್ಲ, ಉದ್ದೇಶ ಅದು ಓಪನ್ ಆಗಿದ್ದು. ಬಟ್ ನೋಡಿದ್ರೆ ಅವ್ರದ್ದು ಕ್ವಾರ್ಟರ್ಲಿ ಪ್ರಾಫಿಟ್ ತುಂಬ ಸಾವಿರಾರು ಕೋಟಿಗಟ್ಟಲೆನೇ ಇರುತ್ತೆ ಅನೌನ್ಸ್ ಆಗಿರುವಂಥದ್ದು. ಅದೇ ಸಾಮಾನ್ಯ ಬ್ಯಾಂಕಿಂಗಲ್ಲಿ ಲಾಭ ಮತ್ತು ವೃತ್ತಿಪರ ಹಣಕಾಸು ಸೇವೆ, ಒಂದು ಸ್ಮಾ ಒಂದೊಳ್ಳೆ ಲಾಭ ಇಟ್ಕೊಂಡು ಜೊತೆಗೆ ಒಂದು ವೃತ್ತಿಪರ ಒಂದು ಸಿಸ್ಟಮೆಟಿಕ್ ವೇಯಲ್ಲಿ ನಿಮ್ಗೆ ಅದು ಇದೆಲ್ಲ ಗೊತ್ತಿರುವಂಥದ್ದು. ನಾರ್ಮಲ್ ಬ್ಯಾಂಕಿಂಗ್ ವ್ಯವಸ್ಥೆ ಹೆಂಗೆ ರನ್ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುವಂಥದ್ದು, ಅದ್ರ ಬಗ್ಗೆ ನಾನು ಹೇಳಲ್ಲ.
ಇನ್ನು ನಿಯಂತ್ರಣ ಅಂತ ಬಂದರೆ ಮೈಕ್ರೋಫೈನಾನ್ಸ್ ಆರ್ ಬಿ I ಮತ್ತು N B five N B F C ಸಂಸ್ಥೆಯ ನಿಯಂತ್ರಣೆಗೆ ಒಳಪಟ್ಟಿದೆ. ಸೊ ಆರ್ ಬಿ I ನಿಯಂತ್ರಣಕ್ಕಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇರಲ್ಲ, ಒಂದಷ್ಟು R B I guidelines, basic guidelines ಮೇಲೆ ಇರುತ್ತೆ. ಹಾಗೆ banking finance service N B F C ಏನಿದೆ ಅದರ ನಿಯಂತ್ರಣದಲ್ಲೂ ಮೈಕ್ರೋಫೈನಾನ್ಸ್ ಇರುತ್ತೆ. ಅದೇ ನಾರ್ಮಲ್ ಬ್ಯಾಂಕಿಂಗ್ ಅಂದರೆ ಕಂಪ್ಲೀಟಾಗಿ hundred percent R B I guidelines ಅಂಡರಲ್ಲೇ work ಆಗುತ್ತೆ. ಒಂದು R B I repo rate increase ಮಾಡಿದ್ರೆ ಇಲ್ಲೂ ಹಾಗೆ ನಿಮಗೆ ಪರ್ಸ್ನಲ್ ಲೋನ್ ಆಗಲಿ ಹೌಸಿಂಗ್ ಲೋನ್ದು ಇಂಟ್ರೆಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ ಅಲ್ಲಿದ್ದಾಗ. ಬಟ್ ಎನ್ ಬಿ ಎ ಇದರಲ್ಲಿ ನಿಮಗೆ ಮೈಕ್ರೋಫೈನಾನ್ಸ್ ಹಂಗಲ್ಲ, ಅವ್ರದ್ದೇ ಒಂದೊಂದು ಒಂದೊಂದಕ್ಕೆ ಒಂದೊಂದು ವ್ಯವಸ್ಥೆ ಇರುತ್ತೆ. ಬಟ್ ಇಲ್ಲಿ ತುಂಬ ಡಿಫ್ರೆನ್ಸ್ ಇರಲ್ಲ ನಿಮಗೆ ಪ್ರೈವೇಟ್ ಬ್ಯಾಂಕಿಗೂ ಮತ್ತು ನಾರ್ಮಲ್ ಬ್ಯಾಂಕಿಂಗಲ್ಲಿ ಪ್ರೈವೇಟ್ ಬ್ಯಾಂಕಿಗೂ ಮತ್ತು ಗೌರ್ಮೆಂಟ್ ಬ್ಯಾಂಕಿಗೂ ತುಂಬ ವ್ಯತ್ಯಾಸ ಇರಲ್ಲ, ಆಲ್ಮೋಸ್ಟ್ ಸೇಮ್ ಇರುತ್ತೆ. ನೀವು ಒಂದು ಕರ್ನಾಟಕ ಬ್ಯಾಂಕಿಗೂ ಅಥವಾ ನೀವು ಎಸ್ ಬಿ ಐಗೆ ಹೋದರೆ ತುಂಬ ಡಿಫ್ರೆನ್ಸ್ ಇರಲ್ಲ. ಅದೇ ಥರ ನಿಮ್ಗೆ I C C ಬ್ಯಾಂಕಿಗೂ ಅಥವಾ ನೀವು ಒಂದು ಕೆನರಾ ಬ್ಯಾಂಕಿಗೂ ಹೋದರೆ ತುಂಬ ಡಿಫ್ರೆನ್ಸ್ ಇರಲ್ಲ, ಒಂದು ಪಾಯಿಂಟ್ ಫೈವ್ ಪಾಯಿಂಟ್ ಏಯ್ಟಲ್ಲಿ ಡಿಫ್ರೆನ್ಸ್ ಅಷ್ಟೇ ಇರುತ್ತೆ. ಬಟ್ ಇದರಲ್ಲಿ ಹಾಗಲ್ಲ, ತುಂಬ ಡಿಫ್ರೆನ್ಸ್ ಇರುತ್ತೆ. ಎ you smile ಫೈನಾನ್ಸಿಗೂ ಬೇರೆ ಇರುತ್ತೆ, ಅಥವಾ ನಿಮಗೆ ಬಂಧನ್ ಬ್ಯಾಂಕಿಗೆ ಹೋದರೆ ತುಂಬ ಡಿಫ್ರೆನ್ಸ್ ಇರುತ್ತೆ. ನೀವು ಎಫ್ ಡಿ ಮೇಲಾಗಿರ್ಬೋದು ಅಥವಾ ಲೋನ್ ಮೇಲ್ಗಳಾಗಿರ್ಬೋದು, ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಅವ್ರವ್ರ ಇದ್ರ ಮೇಲೆ ಹೋಗಿರುತ್ತೆ. ಸೊ ಇನ್ನು ಮೈಕ್ರೋಫೈನಾನ್ಸ್ ಸಾಮಾನ್ಯ ಬ್ಯಾಂಕಿಂಗ್ ಸಾಲ ವಸೂಲಿ ನೋಡಿ, ಇದು ಮೇಯ್ನ್ ಇರುವಂಥದ್ದು. ಲೋನ್ ರಿಕವರಿ ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು ಮರುಪಾವತಿ. ಮೈಕ್ರೋಫೈನಾನ್ಸ್ ಸಾಮಾನ್ಯವಾಗಿ ಸಣ್ಣ ಮೊತ್ತದ ವಾರಾಂತ್ಯ, ವೀಕೆಂಡಲ್ಲಿ ಪೇಮೆಂಟ್ ತೊಗೊಳ್ಳೋದು, ವೀಕೆಂಡಲ್ಲಿ ಸಣ್ಣ ಸಣ್ಣ ಅಮೌಂಟ್ ತೊಗೊಳ್ಳೋದು. ಮಂತ್ಲಿ ತೊಗೊಂಡಾಗ ನಾರ್ಮಲಿ ನಿಮಗೆ ತುಂಬ ಹೆವಿನೇ ಇರುತ್ತೆ. ಸೊ ತಿಂಗಳ ಪೇಮೆಂಟ್ಗೆ ಹೆಚ್ಚಿಗೆ ವೀಕ್ಲಿ ಪೇಮೆಂಟಲ್ಲೇ ಅವ್ರು ವಸೂಲಿ ಮಾಡ್ತಾ ಇರ್ತಾರೆ ಮೈಕ್ರೋ ಫೈನಾನ್ಸಲ್ಲಿ. ಅದೇ ಸಾಮಾನ್ಯ ಬ್ಯಾಂಕಿಂಗಲ್ಲಿ ಸಿಸ್ಟಮೆಟಿಕ್ಕಾಗಿ E M I, so monthly ನೀವು ಯಾವ ಡೇಟ್ ಕೊಟ್ಟಿರ್ತೋ ಅದು ಆಟೋ ಡೇಟ್ ಆಗುತ್ತೆ, ಇಲ್ಲ ನಿಮ್ಮ ಪೇಮೆಂಟ್ ಆ ಟೈಮಿಗೆ ಪೇಮೆಂಟ್ ಮಾಡಬೇಕಾಗುತ್ತೆ. ಇನ್ನು ಗ್ಯಾರಂಟಿ ಬಗ್ಗೆನೂ ನಾನು ಆಗ ಹೇಳಿದ್ದೆ. ಸೊ ಮೈಕ್ರೋ ಫೈನಾನ್ಸಲ್ಲಿ ಸಮೂಹ ವ್ಯವಸ್ಥೆ ಮುಖಾಂತರ, ಅಂದರೆ ನಿಮಗೆ ಯಾರೋ ಗ್ಯಾರಂಟಿ ಹಾಕಿರ್ತಾರೆ ಅವರು, ಅಥವಾ ನೀವು ಇನ್ನೊಬ್ರು ಯಾರೋ ಅದೇ ಬ್ಯಾಂಕಲ್ಲಿ ಅಥವಾ ಅದೇ ಮೈಕ್ರೋ ಫೈನಾನ್ಸಲ್ಲಿ ಯಾರೋ ಲೋನ್ ತೊಗೊಂಡಿರ್ತಾರೆ. ಸೊ ನೀವು ಕಟ್ಟಿಲ್ಲ ಅಂದರೆ ಅವ್ರು ಕಟ್ಟಬೇಕಾಗುತ್ತೆ, ಅವ್ರು ಪ್ರೆಷರ್ ಹಾಕುವಂಥದ್ದು. ಸೊ ಒಂದು ಸಮೂಹ, ನೀವು ಆಲ್ಮೋಸ್ಟ್ ಈ ಧರ್ಮಸ್ಥಳ ಸಂಘದ ಕೇಳಿರ್ತೀರ. ಸೊ ಅದೇ ಒಂದು ಬೇಸಲ್ಲಿ ಮೈಕ್ರೋ ಫೈನಾನ್ಸ್ ಇರುತ್ತೆ. ಇನ್ನು ಸಾಮಾನ್ಯ ಬ್ಯಾಂಕಿಂಗಲ್ಲಿ ಹಂಗಲ್ಲ, ನೀವು ಏನಾದ್ರು ಅಡ ಇಟ್ಟು ತೊಗೊಳ್ತೀರ. ಸೊ ಅಡ ಅಥವಾ ಒಂದು ಭೂಮಿ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಗೋಲ್ಡ್ ಮೇಲೆ ಲೋನ್, ಗೋಲ್ಡ್ ಲೋನ್ ತಗೋಬೇಕಂದ್ರೆ ಗೋಲ್ಡನ್ನು ಇಡಬೇಕಾಗುತ್ತೆ. ಒಂದು ಹೌಸಿಂಗ್ ಲೋನ್ ತಗೋಬೇಕಂದ್ರೆ ನೀವು ಮನೇನ ಅಡ ಇಡಬೇಕಾಗುತ್ತೆ. ಸೊ ಈ ಥರದ್ದೆಲ್ಲ ಪ್ರೋಸೆಸ್ ಇರುತ್ತೆ. ಇನ್ನು ವಸೂಲಿ ರಿಕವರ್ ಪ್ರೋಸೆಸ್ ನೋಡಿ, ಮೈಕ್ರೋ ಇದು ಮೇಯ್ನ್ ಇಂಪಾರ್ಟೆಂಟ್. ಮೈಕ್ರೋಫೈನಾನ್ಸ್ ಬಡ್ಡಿ ದರ ಹೆಚ್ಚು ಇರಬಹುದು, ಇರಬಹುದು ಅಲ್ಲ, ಇರುತ್ತೆ. ಓಕೆ, ಹಾಗೆ ಸಣ್ಣ ಮೊತ್ತದ ಕಂತುಗಳಾಗಿ ವಸೂಲಿ ಮಾಡ್ತಾರೆ. ಅಂದರೆ ಒಂದೇ ಸರಿ ದುಡ್ದು ಅಂತ ಹೇಳಲ್ಲ, ಸಣ್ಣ ಪುಟ್ಟ ವೀಕ್ಲಿ ಪೇಮೆಂಟ್ ತಗೊಂಡು ಜಾಸ್ತಿ ವಸೂಲಿ ಮಾಡ್ತಾ ಇರ್ತಾರೆ, ನಮ್ಗೆ ಗೊತ್ತೇ ಆಗಲ್ಲ. ಸಾಮೂಹಿಕ ಹೊಣೆಗಾರಿಕೆ, ಜಾಯಿಂಟ್ ಲಿಬರ್ಟಿ ಗ್ರೂಪ್, ಅಂದರೆ ಒಂದು ಗ್ರೂಪ್ ಮಾಡಿಕೊಂಡು ಆ ಊರಿಂದು ಯಾರ್ಯಾರು ಲೋನ್ ತೊಗೊಂಡಿದ್ದಾರೆ, ಯಾರ್ಯಾರು ಆ ಆ ಸಂಘದಲ್ಲಿದ್ದಾರೆ, ಇದನ್ನೆಲ್ಲ ನೋಡಿಕೊಂಡು ಗುಂಪಾಗಿ ಪ್ರೆಷರ್ ಹಾಕ್ತಾರೆ. ಪ್ರೇರೇಪಣೆ ಅಂತ ಮರುಪಾವತಿ ಮಾಡಲು ಪ್ರೇರೇಪಿಸುತ್ತಾರೆ ಅಲ್ಲ, ತಪ್ಪು. ಗುಂಪಾಗಿ ಪ್ರೆಷರ್ ಹಾಕ್ತಾರೆ, ಕಟ್ಟಲೇಬೇಕು, ಬಿಡಂಗೆ ಇಲ್ಲ ಅಂತ, ಕಟ್ಟಲೇಬೇಕು ಅಂತ ಮೈಕ್ರೋ ಫೈನಾನ್ಸಲ್ಲಿ ಪ್ರೆಷರ್ ಹಾಕ್ತಾ ಇರ್ತಾರೆ. ಆಮೇಲೆ ಫೀಲ್ಡ್ ಆಫೀಸರ್ಗಳು ನೇರವಾಗಿ ಗ್ರಾಹಕರನ್ನ ಭೇಟಿ ಮಾಡಿ ವಸೂಲಿ ಮಾಡ್ತಾರೆ. ಫೀಲ್ಡ್ ಆಫೀಸರ್ಗಳು ಅಂದರೆ ಅಲ್ಲಿ ಪರ್ಟಿಕ್ಯುಲರ್ ಫ್ರಾಂಚೈಸಿ ಅಥವಾ ಬ್ರ್ಯಾಂಚ್ ಅಂತ ಏನಿರುತ್ತೆ ಆ ಪರ್ಟಿಕ್ಯುಲರ್ ಮೈಕ್ರೋ ಫೈನಾನ್ಸ್ದು, ಅವರೇ ಬಂದು ಫೀಲ್ಡ್ ಆಫೀಸರ್ಗೆ ಬಂದು ಮನೆಗೆ ಬಂದು ಯದ್ವಾ ತದ್ವಾ ಪ್ರೆಷರ್ ಹಾಕಿ ನಿಮ್ಮ ಹತ್ರ ವಸೂಲಿ ಮಾಡ್ತಾರೆ. ಆಮೇಲೆ ಕಟ್ಟಲೇಬೇಕು ಅಂಥೇಳಿ. ಮತ್ತು ನಿರ್ದಿಷ್ಟ ರಚಿಸಿ ಬ್ಯಾಂಕ್ ಇರುವವರಿಗೆ ಪುನಃ ಸ್ಮರಣಿಕೆ, ಇವೆಲ್ಲ ಚಾನ್ಸ್ ಗೈಡ್ಲೈನ್ಸಲ್ಲಿ ಇರುವಂಥದ್ದು. ನಾರ್ಮಲಿ ಅವೆಲ್ಲ ಮಾಡಲ್ಲ. ಬಟ್ ಸಾಮಾನ್ಯ ಬ್ಯಾಂಕಲ್ಲಿ ಹಂಗಲ್ಲ. ಇ ಎಮ್ ಐ ನಿಮಗೆ ಕಾಲಮಿತಿ ಮಾಡಿದ್ರೆ ದಂಡ ಹಾಕ್ತಾರೆ, ಆಮೇಲೆ ಲೀಗಲ್ ಕೋರ್ಟಿಂದ ಲೀಗಲ್ ನೋಟಿಸ್ ಕಳಿಸ್ತಾರೆ, ಆಮೇಲೆ ಇನ್ನೇನು ಲಾಸ್ಟ್ ಅಸ್ತ್ರ ಅಂತೇಳಿ ಆಸ್ತಿನ ಜಪ್ತಿ ಮಾಡ್ತಾರೆ ಅಥವಾ ಹರಾಜು ಹಾಕ್ತಾರೆ. This last process. ಅಲ್ಲಿ ತನಕ ನಿಮ್ಗೇನು ಅಂಥ ದೊಡ್ಡ ಹೆಡ್ಡೇಕು ಅಲ್ಲ ಆಗಲ್ಲ. ಬಟ್ ಇದ್ರಲ್ಲಿ ಹಂಗಲ್ಲ, ಮೈಕ್ರೋ ಫೈನಾನ್ಸಲ್ಲಿ ನೀವು ಡೈರೆಕ್ಟಾಗಿ ಬಂದು ಒಂದು ಎರಡು ಮೂರು ತಿಂಗಳೆಲ್ಲ ಹಾಕಿಲ್ಲ ಅಂದರೆ ಊರಿಂದ ಮರ್ಯಾದೆ ಹೋಗುತ್ತೆ, ಊರಲ್ಲೂ ಮರ್ಯಾದೆ ತೆಗೀತಾರೆ. ಆಮೇಲೆ ಬೇರೆ ಥರ್ಡ್ ಪಾರ್ಟಿ ಸೋರ್ಸ್ ಮುಖಾಂತರ, ಅಂದರೆ ಈ ವಸೂಲಿಗಂತಾನೆ ಒಂದಷ್ಟು ಗ್ರೂಪ್ಗಳು ಏಜೆನ್ಸಿಗಳಿರುತ್ತೆ, ಅದ್ರ ಮುಖಾಂತರ ಪ್ರೆಷರ್ ಹಾಕ್ಬಿಟ್ಟು ತುಂಬ ವಸೂಲಿ ಮಾಡ್ತಾರೆ. ಇನ್ನು ಸಾಲ ಪಾವತಿ ವಿಳಂಬವಾದರೆ ಯಾವ ಥರ ಇರುತ್ತೆ ಮೈಕ್ರೋ ಫೈನಾನ್ಸಲ್ಲಿ? ಈ ಸ್ನೇಹಪೂರ್ಣ ಪರಿಹಾರ ಅಂತಿದೆ, ಇದು ನಿಜವಾಗ್ಲೂ ಸುಳ್ಳು, ನಡೆಯೋದೇ ಇಲ್ಲ ಸ್ನೇಹಪೂರ್ಣ. ಆಮೇಲೆ ಸಮೂಹದ ಮುಖಾಂತರ ಒತ್ತಡ ಹಾಕ್ತಾರೆ, ಇದಂತೂ ಹಂಡ್ರೆಡ್ ಪರ್ಸೆಂಟ್. ಎಲ್ಲರೂ ಸೇರಿಕೊಂಡು ಯಾರೋ ಒಬ್ಬ ಪೇಮೆಂಟ್ ರೀಪೇಮೆಂಟ್ ಮಾಡ್ತಾ ಇದ್ದಾನೆ ಅಂದರೆ ಅವನು ಬಂದು ಪ್ರೆಷರ್ ಹಾಕ್ತಾ ಇರ್ತಾನೆ, ಆಮೇಲೆ ನೀನು ಕಟ್ಟಿಲ್ಲ ಅಂದರೆ ನನಗೆ ಬರುತ್ತೆ ಅಂತ ಅಂದ್ಬಿಟ್ಟು ಅವನು ಒತ್ತಡ ಹಾಕ್ತಾನೆ. ಒಟ್ಟಾರೆ ಆ ಊರಲ್ಲಿ ಯಾರ್ಯಾರು ಲೋನ್ ತೊಗೊಂಡಿದ್ದಾರೆ ಎಲ್ಲರೂ ಬಂದು ನಿಮ್ಮ ನೀವು ಪೇಮೆಂಟ್ ಮಾಡಿಲ್ಲ ಅಂದರೆ ಒತ್ತಡ ಹಾಕ್ತಾನೆ ಇರ್ತಾರೆ. ಸಮೂಹ ವ್ಯವಸ್ಥೆ. ಕೆಲವು ಬಾರಿ ಮರುಪಾವತಿ ಪುನರ್ವ್ಯವಸ್ಥೆ, ರೀಶೆಡ್ಯೂಲ್ ಅಂತ ಆಗಲ್ಲ, ನಾರ್ಮಲ್ ಗೈಡ್ಲೈನ್ಸ್ ಅಷ್ಟೇ, ಬಟ್ ಆ್ಯಕ್ಚುಲಿ ಆಗಲ್ಲ. ಹೆಚ್ಚಿನ ವಿಳಂಬವಾದರೆ ಕಠಿಣ ವಸೂಲಿ ಕ್ರಮ ನೋಡಿ, ಇದೇ ಇರೋದು ಕಠಿಣ ವಸೂಲಿ ಕ್ರಮ. ಅಂದರೆ ಡೈರೆಕ್ಟಾಗಿ ಮನೆ ಬೀಗ ಹಾಕ್ಬಿಡ್ತಾರೆ, ಮನೆ ಬೀಗ ಡೈರೆಕ್ಟಾಗಿ ಹಾಕ್ತಾರೆ. ನೀವು ಏನಾದ್ರು ಇದ್ದರೆ, ಇಲ್ಲ ನಿಮ್ಮ ವೆಹಿಕಲ್ನ ಡೈರೆಕ್ಟಾಗಿ ಎತ್ಕೊಂಡು ಹೋಗ್ತಾರೆ. ವೆಹಿಕಲ್ಲು ಈ ಥರದ್ದು ಏನೇ ನೀವೇನು ಅಡ ಇಟ್ಟಿರ್ತೀರ ಅದ್ರ ಮೇಲೆ ಡೈರೆಕ್ಟಾಗಿ ಎತ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಮೈಕ್ರೋಫೈನಾನ್ಸ್ ವ್ಯವಸ್ಥೆ ವಸೂಲಿ ಏನಿದೆ, ಕಠಿಣ ವಸೂಲಿ ಕ್ರಮ ಇರುತ್ತೆ ಮೈಕ್ರೋ ಫೈನಾನ್ಸಲ್ಲಿ. ಮತ್ತು ಸಾಮಾನ್ಯ ಬ್ಯಾಂಕಿಂಗಲ್ಲಿ ಇರಲ್ಲ, ನಿಮಗೆ ಲಾಯರ್ ನೋಟಿಸ್ ಕಳಿಸ್ತಾರೆ, ಸೊ ಸೊ ನೆಕ್ಸ್ಟ್ ಲಾಸ್ಟಿಗೆ ಜಪ್ತಿಗೆ ಬರ್ತಾರೆ. ಇನ್ನೂ ನೋಟಿಸಿಗೂ ಬಗ್ದಿದ್ರೆ ಲಾಸ್ಟಿಗೆ ಜಪ್ತಿ ಬರ್ತಾರೆ ಅಷ್ಟೇ. ಇನ್ನು ನಾರ್ಮಲಾಗಿ ಮೈಕ್ರೋ ಫೈನಾನ್ಸಲ್ಲಿ ಕ್ರೆಡಿಟ್ ಸ್ಕೋರ್ ಏನೋ ಏನು ಸಿಬಿಲ್ ಸ್ಕೋರ್ ಅಂತ ಏನು ಹೇಳ್ತೀವಿ, ಅದು ನಾರ್ಮಲಾಗಿ ಅದು ಇಂಪ್ಯಾಕ್ಟ್ ಆಗೇ ಆಗುತ್ತೆ. ನೀವು ಎಲ್ಲೇ ಲೋನ್ ತೊಗೊಂಡು ಕಟ್ತಾಯಿದ್ರು ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಈ ಸಾರಾಂಶ ಏನಂದರೆ ನಿಮಗೆ ಸಿಂಪಲಾಗಿ ಹೇಳ್ಬೇಕಂತಂದರೆ, ಮೈಕ್ರೋ ಫೈನಾನ್ಸಲ್ಲಿ ದಯವಿಟ್ಟು ಯಾರು ಲೋನ್ ತೊಗೊಳಕ್ಕೆ ಹೋಗಬೇಡಿ. ತುಂಬ ಈಸಿಯಾಗಿ ಸಿಗುತ್ತೆ ಲೋನು ಅಂತಂತ ಹೇಳಿ ತೊಗೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಒಂದು ಜಸ್ಟ್ ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು, ಅವರು ಇಮಿಡಿಯೇಟಾಗಿ ಬೆಳಿಗ್ಗೆ ಕೊಟ್ಟರೆ ಮ ಅಪ್ಲಿಕೇಶನ್ ಕೊಟ್ಟರೆ ಸಾಕು, ಮಧ್ಯಾಹ್ನ ಲೋನ್ ಕೊಡ್ತಾರೆ, ಅಥವಾ ಇನ್ನೊಂದು ಟೂ ಅವರ್ಸಲ್ಲಿ ಕೊಡ್ತಾರೆ, ಒನ್ ಅವರಲ್ಲಿ ಕೊಡ್ತಾರೆ. ಒಂದು ಬಟ್ ನಾರ್ಮಲ್ ಬ್ಯಾಂಕಿಂಗಲ್ಲಿ ಹೋದರೆ ನೀವು ಟೂ ತ್ರೀ ಡೇಸ್ ಅಥವಾ ನೆಕ್ಸ್ಟ್ ಡೇ ವೆಯ್ಟ್ ಮಾಡಲೇಬೇಕಾಗತ್ತೆ, ಒನ್ ವೀಕ್, ಕೆಲವೊಂದು ಟೈಮ್ ಒನ್ ಮಂತ್ ಆದರೂ ಆಗುತ್ತೆ. ಸೊ ಈಸಿಯಾಗಿ ಸಿಗುತ್ತೆ ಅಂದ್ಬಿಟ್ಟು ಮೈಕ್ರೋ ಫೈನಾನ್ಸಲ್ಲಿ ಹೋಗಬೇಡಿ. ಯಾಕಂದರೆ ಬಡ್ಡಿ ಯಾವ ಥರ ರೀಪೇಮೆಂಟ್ ಇದೆ, ನೀವು ಒಂದು ಲಕ್ಷ ತೊಗೊಂಡ್ರೆ ನೀವು ಎಷ್ಟು ರೀ ಒಂದು ನಾಲ್ಕು ವರ್ಷಕ್ಕೆ ತೊಗೊಂಡ್ರೆ ಎಷ್ಟು ರಿಟರ್ನ್ ಕಟ್ತೀರಾ, ಇವೆಲ್ಲ ಕ್ಯಾಲ್ಕುಲೇಟ್ ಸಿಂಪಲಾಗಿ ಮಾಡಿ. ಸುಮ್ಮನೆ ಹೋಗಿ ಏನೂ ಗೊತ್ತಿಲ್ಲದವ್ರ ಥರ ನಾನು ಏನೋ ಒಂದು ದೊಡ್ಡ ದಡ್ಡ ಶಿಖಾಮಣಿ ಥರ ಹೋಗಿ ಮೈಕ್ರೋ ಫೈನಾನ್ಸ್ ಅಂತಲ್ಲಿ ಹೋಗಿ ಲೋನ್ ತೊಗೊಂಡು ಪೆಟ್ಟು ಬಿ ಹೊಂಡಕ್ಕೆ ಹೋಗಿ ಬೀಳಬೇಡಿ. ಆದಷ್ಟು ಒಂದಷ್ಟು ನೀವೇನು ಹೇಳ್ತೀರ, ನಿಮಗೆ ರೀಪೇಮೆಂಟ್ ಕೆಪಾಸಿಟಿ ಅಂದರೆ ವಾಪಸ್ ಕಟ್ಟೋ ಕೆಪಾಸಿಟಿ ಇದ್ದರೆ ಮಾತ್ರ ಕ ಇಮಿಡಿಯೇಟಾಗಿ ಬೇಕಾದ್ರೆ ಮೈಕ್ರೋ ಫೈನಾನ್ಸಲ್ಲಿ ತೊಗೊಳ್ಳಿ. ಇಲ್ಲ ಅಂದರೆ ದಯವಿಟ್ಟು ಮೈಕ್ರೋಫೈನಾನ್ಸ್ ಹತ್ರ ಹೋಗಿ ಲೋನ್ ತೊಗೊಂಬಿಡಿ. ಲೇಟ್ ಆದರೂ ಪರವಾಗಿಲ್ಲ, ನಿಮಗೆ ಲೋನ್ ಬೇಕಂದರೆ ನಾರ್ಮಲ್ ಬ್ಯಾಂಕಿಂಗಲ್ಲಿ ಹೋಗಿ, ನಾರ್ಮಲ್ ಬ್ಯಾಂಕಿಂಗಲ್ಲಿ ನಿಮಗೆ ಲೋನ್ಗಳು ತೊಗೊಳ್ಳಿ. ಅಕಸ್ಮಾತ್ ನೀವು ಒಂದು ವರ್ಷ ಕಟ್ಟಿಲ್ಲ, ಒಂದೂವರೆ ವರ್ಷ, ಎರಡು ವರ್ಷ ಕಟ್ಟೋಕ್ಕಾಗಿಲ್ಲ ಅಂತಂದ್ರೆ ನಿಮಗೆ ಅವ್ರು ಇಮಿಡಿಯೇಟಾಗಿ ಹರಾಜಿಗೆ ಪ್ರೋಸೆಸ್ಸಿಗೆ ಬರುವಂಥದ್ದು ತುಂಬ ಲೇಟ್ ಇರುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಮೈಕ್ರೋ ಫೈನಾನ್ಸಲ್ಲಿ ಲೋನ್ ತಗೊಳ್ಳೋದನ್ನು ಅವಾಯ್ಡ್ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಓಕೆ, ಇದಿಷ್ಟು ಒಂದು ಸಿಂಪಲ್ ಮೈಕ್ರೋ ಫೈನಾನ್ಸಿಗೂ ಮತ್ತು ಏನು ಹೇಳ್ತಾರೆ ನಾರ್ಮಲ್ ಬ್ಯಾಂಕಿಂಗ್ ವ್ಯವಸ್ಥೆಗೂ ಇರುವಂಥ ಡಿಫ್ರೆನ್ಸ್. ಓವರಾಲ್ ಆಗಿ ಒಂದು ಸಮ್ಮರಿ ನಿಮ್ಗೆ ಹೇಳಿದ್ದೀನಿ ಡಿಫ್ರೆನ್ಸ್ ಏನು ಅಂಥೇಳಿ. ಸೊ ಯಾವ ಥರ ಇಂಪ್ಯಾಕ್ಟ್ ಆಗುತ್ತೆ ಒಂದು ನೀವು ಅಲ್ಲೊಂದು ಲೋನ್ ಮಾಡೋ ಮುಖಾಂತರ, ಸಾಲ ತಗೊಳ್ಳೋ ಮುಖಾಂತರ ಯಾವ ಥರ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ತಿಳಿಸ್ಕೊಟ್ಟಿದ್ದೀನಿ. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.